ನೋಡಿ, ಆ ಈ ಒಂದು ಗಗನ ಚುಕ್ಕಿ ಏನು ಈ ಒಂದು ದರ್ಗಾ ಇದೆ, ದರ್ಗಾದ ಸಮೀಪದಲ್ಲಿ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ ಬಂಧುಗಳೇ. ಸೊ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಸೊ ಇಲ್ಲಿ ನೀರಿನ ಪ್ರಮಾಣ ಎಷ್ಟರ ಮಟ್ಟಿಗೆ ಆಗಮಿಸ್ತಾ ಇದೆ ದಯವಿಟ್ಟು ವೀಕ್ಷಣೆ ಮಾಡಿ. ಇಲ್ಲಿ ಹಾಕ್ಬಿಡಂಬಿಡು, ಬೇಡ. ನೋಡಿ ಯಾವ ಪ್ರಮಾಣದಲ್ಲಿ ನೀರು ಆಗಮಿಸ್ತಾ ಇದೆ. ಸೊ ಬಂಧುಗಳೇ, ಈಗಾಗಲೇ ಸಾಕಷ್ಟು ಬಾರಿ ನಾನು ವಿಡಿಯೋಗಳನ್ನು ಪ್ರಸಾರ ಮಾಡಿರ್ತೀನಿ. ಸೊ ಏನು ಈ ಒಂದು ಪ್ರವಾಸಿ ತಾಣಗಳು, ಜಲಪಾತಗಳು ಎಲ್ಲೆಲ್ಲಿದೆ, ಈ ಒಂದು ಜಲಪಾತಗಳಿಗೆ ಭೇಟಿ ನೀಡ್ತಕ್ಕಂಥ ಪ್ರವಾಸಿಗರಿಗಾಗಿ ಈ ಒಂದು ವಿಶೇಷ ವಿಶೇಷ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ದಯವಿಟ್ಟು ಜಲಪಾತದ ಮೇಲ್ಭಾಗಗಳಿಗೆ ಯಾವುದೇ ಕಾರಣಕ್ಕೂ ಪ್ರವಾಸಿಗರು ಭೇಟಿಯನ್ನು ನೀಡಬೇಡಿ. ಸೊ ಇಲ್ಲಿ ಏನು ಇಷ್ಟು ಪ್ರಮಾಣದ ನೀರು ಇರಬೇಕಾದ್ರೆ ಯಾರೂ ಸಹ ಹೋಗಲ್ಲ, ಆ ಹೋಗಕ್ಕೆ ಅವರೇನು ದಟ್ರಲ್ಲ. ಹ್ಮ್ ನೀರಿನ ಪ್ರಮಾಣ ಕಡಿಮೆ ಇದ್ದಂತಹ ಸಂದರ್ಭದಲ್ಲಿ ಪ್ರವಾಸಿಗರು ಜಲಪಾತದ ಮೇಲ್ಭಾಗಗಳಿಗೆ ಭೇಟಿಯನ್ನ ನೀಡ್ತಾರೆ. ಸೊ ಒಂದು ವೇಳೆ ನೀರಿನ ಪ್ರಮಾಣ ಈ ರೀತಿ ಹೆಚ್ಚಳಗೊಂಡಲ್ಲಿ ನಿಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ದಯವಿಟ್ಟು ಆದ್ದರಿಂದ ಯಾವುದೇ ಕಾರಣಕ್ಕೂ ಜಲಪಾತದ ಮೇಲ್ಭಾಗಗಳಿಗೆ ಭೇಟಿ ನೀಡಬೇಡಿ. ಇದುವೇ ಗಗನಚುಕ್ಕಿ ಜಲಪಾತ. ಏನು ಈ ಒಂದು ದರ್ಗಾ ಇದೆ ನೋಡಿ, ದರ್ಗಾದ ಸಮೀಪದಲ್ಲಿದೆ. ಸೊ ಈ ಒಂದು ದರ್ಗಾದ ಸಮೀಪದಲ್ಲಿರ್ತಕ್ಕಂಥ ಗಗನಚುಕ್ಕಿ ಜಲಪಾತ ಇದಾಗಿರ್ತದೆ. ಈಗಾಗಲೇ ವೆಲ್ಲೆಸ್ಲಿ ಸೇತುವೆಯ ಮಾಹಿತಿಯನ್ನ ನೀಡಿರ್ತೀವಿ, ಹಾಗೆ ಈ ಒಂದು ಗಗನಚುಕ್ಕಿ ಜಲಪಾತದ ಮಾಹಿತಿಯನ್ನು ಸಹ ನೀಡಿರ್ತೀವಿ. ಇಂತಹ ಒಂದು ಸುಂದರವಾದ ವೀಕ್ಷಣೆಯನ್ನು ಸಹ ಸಮರ್ಪಣೆ ಮಾಡಿರ್ತೀವಿ. ಪ್ರವಾಸಿಗರಿಗೆ ಇದೊಂದು ಮುಖ್ಯವಾದ ಸಂದೇಶ ಅಂತಕ್ಕಂಥ ಈ ಒಂದು ವಿಡಿಯೋಂದಿಗೆ ಎಲ್ಲರೂ ಮುಂಜಾಗ್ರತೆಯ ಕ್ರಮಗಳನ್ನು ವಹಿಸಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ.
ನೋಡ್ರಪ್ಪ, ವೀಕ್ಷಣೆ ಮಾಡಿ. ಸೊ ಆ ಭಾಗವಾಗಿ ಮಂಡ್ಯ ಜಿಲ್ಲೆ, ಈಗ ನಾವು ನಿಂತಿರೋದು ಚಾಮರಾಜನಗರ ಜಿಲ್ಲೆ. ಸೊ ಗಗನಚುಕ್ಕಿ ಜಲಪಾತ ಇದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭರಚುಕ್ಕಿ ಜಲಪಾತಕ್ಕೆ ಭೇಟಿ ನೀಡ್ತೀವಿ. ಭರಚುಕ್ಕಿ ಜಲಪಾತದ ಮಾಹಿತಿಗಳನ್ನು ನೀಡ್ತೀವಿ, ದಯವಿಟ್ಟು ನಿರೀಕ್ಷಿಸಿ. ಆಯ್ತಾ? ಇರಪ್ಪ, ಈ ದೃಶ್ಯನ ಕೈ ಬಿಡಕ್ಕೆ ಮನ್ಸಿಲ್ಲ. ನೋಡಿ, ಎಂತಹ ಅದ್ಭುತವಾದಂತಹ ರಮಣೀಯವಾದಂತಹ ದೃಶ್ಯ ನಮ್ಗೆ ಸಿಗ್ತಾ ಇದೆ. ದಯವಿಟ್ಟು ಜಲಪಾತ ಪ್ರಿಯರು ಒಂದ್ ಲೈಕ್ ಕೊಟ್ಬಿಡ್ರಪ್ಪ. ಒಂದೊಂದ್ ಲೈಕ್ ಕೊಡಿ, ಎರಡೆರಡು ಕಮೆಂಟ್ ಹಾಕಿ, ಮೂರ್ ಮೂರ್ ಶೇರ್ ಮಾಡ್ಬಿಡ್ರಪ್ಪ. ಎಂತಹ ಅದ್ಭುತವಾದಂತಹ ಅತ್ಯದ್ಭುತವಾದಂತಹ ದೃಶ್ಯವನ್ನ ತಮ್ಮ ಮುಂದೆ ಸಮರ್ಪಣೆ ಮಾಡಿರ್ತೀನಿ. ಸೊ ಇವತ್ತು ಜನ ಕಡಿಮೆ ಇದ್ದಾರೆ. ವಿಶೇಷ ದಿನಗಳು ಅಂದ್ರೆ ಶನಿವಾರ, ಭಾನುವಾರ ರಜೆ ದಿನಗಳಂದು ಪ್ರವಾಸಿಗರು ಹೆಚ್ಚಾಗ್ತಾರೆ. ಸೊ ಪ್ರವಾಸಿಗರು ಒಬ್ಬೊಬ್ರು ಮೆಂಟಾಲಿಟಿ ಒಂದೊಂದು ತರ ಇರ್ತದೆ, ಒಬ್ಬೊಬ್ರು ಒಂದೊಂದು ಕಡೆ ಹೋಗೋಕ್ಕೆ ಬಯಸ್ತಾರೆ. ಆದ್ದರಿಂದ ಪ್ರವಾಸಿಗರು, ಜಲಪಾತಗಳಿಗೆ ಭೇಟಿ ನೀಡ್ತಕ್ಕಂಥ ಪ್ರವಾಸಿಗರು ಮುನ್ನೆಚ್ಚರಿಕೆ ವಹಿಸಲಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.